ಬಿಯಾಂಡ್ ಹೆಡ್ಲೈನ್ಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಡತನ ಕಡಿಮೆ ಮಾಡುವಲ್ಲಿ ಭಾರತ ದೊಡ್ಡ ಪ್ರಗತಿ ಸಾಧಿಸ್ತಿದ್ರೆ, ಅತ್ತ ಪಾಕಿಸ್ತಾನದ ಬಡತನ ಪ್ರಮಾಣದಲ್ಲಿ ಭಾರೀ ಏರಿಕೆ ಕಂಡಿದೆ. ಪಾಕಿಸ್ತಾನದಲ್ಲಿ ಬಡತನ ಶೇಕಡ ನಲವತ್ತೈದರಷ್ಟು ಏರಿಕೆ ಕಂಡಿದ್ರೆ, ಶೇಕಡ ಹದಿನಾರು ಪಾಯಿಂಟ್ ಐದರಷ್ಟು ಜನರು ತೀವ್ರ ಬಡತನದಲ್ಲಿ ಬಳಲುತ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಕಳೆದ ವಾರ ವಿಶ್ವ ಬ್ಯಾಂಕ್ ಬಡತನ ರೇಖೆಯ ಮಿತಿ ಪರಿಷ್ಕರಣೆಯ ನಂತರ ಪಾಕಿಸ್ತಾನದ ಮಾಹಿತಿ ಬಹಿರಂಗಗೊಂಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಪಾಕಿಸ್ತಾನದಲ್ಲಿ ಒಂದು ಪಾಯಿಂಟ್ ಒಂಬತ್ತು ಮಿಲಿಯನ್ ಹೆಚ್ಚುವರಿ ಜನರು ಬಡತನಕ್ಕೆ ಒಳಗಾಗಿದ್ದಾರೆ ಅಂತ ವಿಶ್ವ ಬ್ಯಾಂಕ್ ಹೇಳಿತ್ತು. ಪಾಕ್ನಲ್ಲಿ ಜನಸಂಖ್ಯೆಯು ವಾರ್ಷಿಕವಾಗಿ ಸುಮಾರು ಶೇಕಡ ಎರಡರಷ್ಟು ವೃದ್ಧಿಗೊಳ್ತಿದೆ. ಇದರಿಂದ ಈ ವರ್ಷ ಒಂದು ಪಾಯಿಂಟ್ ಒಂಬತ್ತು ಮಿಲಿಯನ್ ಹೆಚ್ಚಿನ ಜನರು ಬಡತನ ಅನುಭವಿಸುತ್ತಿದ್ದಾರೆ ಅಂತ ವರದಿ ಹೇಳುತ್ತೆ. ಐಎಂಎಫ್, ವರ್ಲ್ಡ್ ಬ್ಯಾಂಕ್ ನೀಡುವ ಸಾಲವನ್ನ Pakistan ತನ್ನ ಜನರ ಬಡತನ ನಿರ್ಮೂಲನೆಗೆ ಬಳಸಿಲ್ಲ, ಬದಲಾಗಿ ಆ ಹಣವನ್ನ ಭಯೋತ್ಪಾದನೆಗೆ ಬಳಸಲಾಗಿದೆ ಅಂತ ಭಾರತ ಬಲವಾಗಿ ಪ್ರತಿಪಾದಿಸುತ್ತಿದೆ. ಭಾರತದ ವಿರುದ್ಧ ಭಯೋತ್ಪಾದನೆಯನ್ನ ಪ್ರಚೋದಿಸಲು Pakistan ಜಾಗತಿಕ ನೆರವನ್ನ ದುರುಪಯೋಗ ಮಾಡಿಕೊಳ್ತಿದೆ. ಆ ಹಣ ಸಾಮಾನ್ಯ ಜನರಿಗಾಗಿ ಬಳಕೆಯಾಗಿಲ್ಲ. ಹೀಗಾಗಿ ಆ ದೇಶದಲ್ಲಿ ಬಡತನ ಹೆಚ್ಚಾಗ್ತಿದೆ. ಈ ಬಗ್ಗೆ ಡೇಟಾವನ್ನ ವಿಶ್ವ ಬ್ಯಾಂಕ್ ಸಂಗ್ರಹಿಸಿ ಮಾಹಿತಿ ಕಲೆ ಹಾಕಬಹುದು ಅಂತ ಹೇಳಲಾಗ್ತಿದೆ. ಭಾರತದ ಬಡತನ ಶೇಕಡ ಐದು ಪಾಯಿಂಟ್ ಮೂರಕ್ಕೆ ಕುಸಿದಿದೆ. ಕಳೆದ ಹನ್ನೆರಡು ವರ್ಷದಲ್ಲಿ ಬಡತನದ ಪ್ರಮಾಣ ಭಾರೀ ಇಳಿಕೆಯಾಗಿದೆ. ವಿಶ್ವ ಬ್ಯಾಂಕ್ ಕಳೆದ ವಾರ ರಿಲೀಸ್ ಮಾಡಿರುವ ಬಡತನ ಪ್ರಮಾಣದ ಅಂಕಿಅಂಶಗಳಲ್ಲಿ ಭಾರತ ಬಡತನದಿಂದ ಹೆಚ್ಚು ಚೇತರಿಕೆ ಕಂಡಿರೋದು ಇದೆ. ಅಂಕಿಅಂಶಗಳ ಪ್ರಕಾರ ಭಾರತದಲ್ಲಿ ಇಪ್ಪತ್ತಾರು ಕೋಟಿ ಏಳು ಲಕ್ಷ ಜನರು ಬಡತನದಿಂದ ಹೊರಬಂದಿದ್ದಾರೆ ಎನ್ನಲಾಗಿದೆ.